ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದ್ದಾವೆ. ಅವುಗಳ ಕಾರಣಕ್ಕೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇದೆ. ನೋಡೋಣ ಯಾವೆಲ್ಲ ಇವೆಂಟ್ಗಳು ಇದ್ದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ನಮ್ಮ ಮಾರ್ಕೆಟ್ ನ ವೀಕ್ಲಿ ಟ್ರೆಂಡ್ ಯಾವ ರೀತಿ ಇದೆ ಹಾಗೂ ಅಮೆರಿಕನ್ ಮಾರ್ಕೆಟ್ ನ ವೀಕ್ಲಿ ಟ್ರೆಂಡ್ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಕೊಂಡು ಮುಂದುವರಿಯೋಣ. ಶುಕ್ರವಾರ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಈ ವಾರ ಜಸ್ಟ್ 4 ಡೇಸ್ ಮಾತ್ರ ಓಪನ್ ಇತ್ತು ಮಾರ್ಕೆಟ್, ಒಂದಿನ ಕ್ಲೋಸ್ ಇತ್ತು. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ರ್ಯಾಲಿಯ ನಂತರ 1.86% ಪಾಸಿಟಿವ್ ಪರ್ಫಾರ್ಮೆನ್ಸ್ ವೀಕ್ಲಿ ಕಂಡು ಬರ್ತಾ ಇದೆ. ಮಧ್ಯೆ ನೋಡಬಹುದು ಯಾವ ರೀತಿ ಸ್ಟೀಪ್ ಡೌನ್ ಫಾಲ್ ಕೂಡ ಆಗಿತ್ತು ಅಂತ. ನಂತರ ಒಳ್ಳೆ ರಿಕವರಿ ಕೂಡ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು 1.64% ಅಥವಾ 1279 ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ವೀಕ್ಲಿ ಟ್ರೆಂಡ್ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ಬೋದು. But worst not yet over ಅಂತ ಹೇಳ್ತಾರೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ಒಂದು ಇಂಪಾರ್ಟೆಂಟ್ ಇವೆಂಟ್ ನ ಔಟ್ಕಮ್ ಕೂಡ ಇತ್ತು, ಅದು ಬಂದಾಗಿದೆ. ಹಾಗಾಗಿ ಟ್ರೆಂಡ್ ಏನಾದ್ರು ರಿವರ್ಸ್ ಆಗುತ್ತಾ, ಆ ಕುತೂಹಲ ಅಂತೂ ಇದ್ದೇ ಇದೆ. ಇನ್ನು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಯರ್ಲಿ 2% ಪಾಸಿಟಿವ್ ಇದೆ. 864 ಪಾಯಿಂಟ್ಸ್ ಅಪ್ ಆಗಿದೆ ಡೌ ಜೋನ್ಸ್. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 285 ಪಾಯಿಂಟ್ಸ್ ಅಥವಾ 1.53% ಪಾಸಿಟಿವ್ ಪರ್ಫಾರ್ಮೆನ್ಸ್ ನಾಸ್ಡಾಕ್ ಅಲ್ಲೂ ಕೂಡ ನೋಡಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎರಡು ಕಡೆ ಸ್ವಲ್ಪ ಟ್ರೆಂಡ್ ಪಾಸಿಟಿವ್ ಇದೆ. ಕಳೆದ ವಾರ ತರ ನೆಗೆಟಿವ್ ಇಲ್ಲ, ಪಾಸಿಟಿವ್ ಇದೆ. ಬಟ್ ಯಾವೆಲ್ಲ ಪಾಯಿಂಟ್ಸ್ ಈ ವಾರ ಟ್ರಿಗರ್ ಆಗ್ತವೆ ಆ ವಿಚಾರವನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ 28ನೇ ತಾರೀಕು FOMC meeting ನ ಮಿನಿಟ್ಸ್ ರಿಲೀಸ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, ಇದಕ್ಕೆ ಫೋರ್ಕಾಸ್ಟ್ ಅಥವಾ ಏನು ಇರೋದಿಲ್ಲ. ಅಂದ್ರೆ FOMC meeting ಅಲ್ಲಿ ಲಾಸ್ಟ್ ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಸ್ಕಷನ್ ಆದ್ವು, ಯಾವ ಮೆಂಬರ್ ಏನ್ ಹೇಳಿದ್ರು, ರೇಟ್ ಕಟ್ ಬಗ್ಗೆ ಯಾರು ಅಪೋಸ್ ಮಾಡಿದ್ರು, ಯಾರು ಅದಕ್ಕೆ ಅನುಮತಿಯನ್ನ ಕೊಟ್ರು, ಈ ಎಲ್ಲ ಮಾಹಿತಿ ನಮ್ಗೆ ಗೊತ್ತಾಗುತ್ತೆ ಮಿನಿಟ್ಸ್ ಅಲ್ಲಿ. ಜೊತೆಗೆ ಈ ಮಿನಿಟ್ಸ್ ನ ಔಟ್ಕಮ್ ಅನ್ನ ನೋಡಿ ಕೂಡ ಕೆಲವು ಸಲ ಮಾರ್ಕೆಟ್ ರಿಯಾಕ್ಟ್ ಮಾಡಿರುವಂತ ಉದಾಹರಣೆಗಳಿದ್ದಾವೆ. ಹಾಗಾಗಿ FOMC minutes ನೋಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 28ನೇ ತಾರೀಕು ಆ ಕಡೆ ಗಮನ ಕೊಡಬಹುದು, ಏನೆಲ್ಲ ಡಿಸ್ಕಷನ್ಸ್ ಆಗಿರುತ್ತೆ ಲಾಸ್ಟ್ ಮೀಟಿಂಗ್ ಅಲ್ಲಿ ಅಂತ. ಇನ್ನು ಎರಡನೇ ಇವೆಂಟ್ಗೆ ಬರೋದಾದ್ರೆ ಅಮೆರಿಕದ GDP data ಕೂಡ ರಿಲೀಸ್ ಆಗ್ತಾ ಇದೆ ಈ ವಾರ. ಡೇಟ್ ನೋಡಬಹುದು 27ನೇ ತಾರೀಕು. ಇನ್ನು ಫೋರ್ಕಾಸ್ಟ್ ಅಪ್ಡೇಟ್ ಆಗಿಲ್ಲ. ಲಾಸ್ಟ್ ಟೈಮ್ 2.8% ಬಂದಿತ್ತು, ಎಸ್ಟಿಮೇಷನ್ 3% ಇತ್ತು. ಬಟ್ ಬಂದಿದ್ದು ಎಸ್ಟಿಮೇಷನ್ಸ್ ಗಿಂತ ಸ್ವಲ್ಪ ಕಡಿಮೆನೆ ಬಂದಿತ್ತು ಅಕ್ಟೋಬರ್ ಅಲ್ಲಿ. ನವೆಂಬರ್ ಅಲ್ಲಿ ಯಾವ ರೀತಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ 27ನೇ ತಾರೀಕು. ಇದು ಕೂಡ ಖಂಡಿತ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದೇ ಆಗಿರುತ್ತೆ. GDP data ಕೂಡ ಅಬ್ಸರ್ವ್ ಮಾಡಬಹುದು, ಅಮೆರಿಕದ GDP data ಹೇಗೆ ಬರುತ್ತೆ 27ನೇ ತಾರೀಕು ಅಂತ. ನೆಕ್ಸ್ಟ್ ನಮ್ಮ ಮಾರ್ಕೆಟ್ ಕಡೆ ನಾವು ಬರೋದಾದ್ರೆ ನಿಮ್ಗೆ ಗೊತ್ತಿದೆ, ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಎಲೆಕ್ಷನ್ ರಿಸಲ್ಟ್ಸ್ ನಿನ್ನೆ ಅನೌನ್ಸ್ ಆಗಿದೆ. ಒಂದು ಕೀ ಇವೆಂಟ್ ಅಂತಾನೆ ಹೇಳ್ಬೋದು. ತುಂಬಾ ದಿನದಿಂದ ಮಾರ್ಕೆಟ್ ವೈಟ್ ಮಾಡ್ತಿದ್ದಂತ ಒಂದು ನ್ಯೂಸ್ ಅಂತಂದ್ರೆ ಅದು ಎಲೆಕ್ಷನ್ ಔಟ್ಕಮ್ ಏನ್ ಬರ್ಬೋದು ಅಂತ.
ಫೈನಲಿ ಔಟ್ಕಮ್ ಬಂದಿದೆ. ಔಟ್ಕಮ್ ಅಂತೂ ಬಹುಶಃ ಪಾಸಿಟಿವ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ತುಂಬಾನೇ ಹ್ಯೂಜ್ ವಿಕ್ಟರಿ ಬಿಜೆಪಿ ಲೆಡ್ ಮಹಾಯುತಿಗೆ ಸಿಕ್ಕಿದೆ. ಇದಕ್ಕೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನಾಳೆ ನೋಡ್ಬೇಕಾಗುತ್ತೆ. ಹಲವಾರು ಅನಲಿಸ್ಟ್ ಗಳ ಪ್ರಕಾರ ಬಹುಶಃ ಮಾರ್ಕೆಟ್ ಇದನ್ನ ಥಮ್ಸ್ ಅಪ್ ಮಾಡಬಹುದು ಅಂತ ಇದೆ. ನೀವು ಇಲ್ಲಿ ನೋಡಬಹುದು, "Markets to celebrate BJP led Mahayuti strong victory, Nifty can reclaim 24,000, say experts." ಹಲವಾರು ಎಕ್ಸ್ಪರ್ಟ್ಸ್ ಹೇಳ್ತಿರೋ ಪ್ರಕಾರ ಬಹುಶಃ 24,000 ಬ್ರೀಚ್ ಮಾಡಬಹುದು. ಈಗ ಎಷ್ಟಿದೆ ನೋಡಬಹುದು, 23,900 ಇದೆ. 100 ಪಾಯಿಂಟ್ಸ್ ಅಷ್ಟೇನು ಮ್ಯಾಟರ್ ಆಗೋದಿಲ್ಲ ಇರುವಂತಹ ಸುದ್ದಿಯನ್ನ ನೋಡಿದ್ರೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇಲ್ಲಿ ಒಂದು ಕಡೆ ಬಿಜೆಪಿ ಗೆದ್ದಿದೆ, ಇನ್ನೊಂದು ಕಡೆ ಬಿಜೆಪಿ ಸೋತಿದೆ ಜಾರ್ಖಂಡ್ ಅಲ್ಲಿ. ಆದ್ರೆ ಅಲ್ಲಿ ಈ ಹಿಂದೆ ಕೂಡ ಬಿಜೆಪಿ ಏನ್ ಸರ್ಕಾರ ಇರಲಿಲ್ಲ, ಜೆಎಂಎಂ ಇತ್ತು, ಜಾರ್ಖಂಡ್ ಮುಕ್ತಿ ಮೋರ್ಚಾ. ಈಗಲೂ ಕೂಡ ಅವರೇ ರಿಎಲೆಕ್ಟ್ ಆಗಿದ್ದಾರೆ. ಹಾಗಾಗಿ ಇಂಪ್ಯಾಕ್ಟ್ ಮಾಡದೇ ಇರ್ಬೋದು. ಜೊತೆಗೆ ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಜಯ ಸಿಕ್ಕಿದೆ, ಅದು ತುಂಬಾನೇ ಇಂಪಾರ್ಟೆಂಟ್. 149 ಸೀಟ್ಸ್ ಅಲ್ಲಿ ಬಿಜೆಪಿ ಕಂಟೆಸ್ಟ್ ಮಾಡಿ 132ನ್ನ ಗೆದ್ಕೊಂಡಿದೆ ಅಂದ್ರೆ ಮೋರ್ ದೆನ್ 88% ಸ್ಟ್ರೈಕ್ ರೇಟ್ ಅಲ್ಲಿ ಗೆದ್ದಿದ್ದಾರೆ. ಅದು ಕೂಡ ಬಹುಶಃ ಪಾಸಿಟಿವ್ ಆಗ್ಬೋದು. ಜೊತೆಗೆ ಈಗಾಗಲೇ ಹಲವು ಸ್ಟಾಕ್ ಗಳನ್ನು ಕೂಡ ನಾನು ಕವರ್ ಮಾಡಿದ್ದೀನಿ. ಮಹಾರಾಷ್ಟ್ರ ಎಲೆಕ್ಷನ್ ಕಾರಣಕ್ಕೆ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳು ಅಂತ ನಿನ್ನೆ ನೋಡಿದಿರಿ ಅಂದ್ಕೊಳ್ತೀನಿ. ಇನ್ನು ಹಲವಾರು ಸ್ಟಾಕ್ ಗಳಿದಾವೆ, ಬಹುಶಃ ಸಾಧ್ಯ ಆದ್ರೆ ಇವತ್ತು ಅವುಗಳನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ನಂತರ ನಮ್ಮ GDP data ಕೂಡ ರಿಲೀಸ್ ಆಗ್ತಾ ಇದೆ. 29ನೇ ತಾರೀಕು ನಮ್ಮ GDP data release ಆಗ್ತಾ ಇದೆ. ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬರುತ್ತೆ. ಅದಕ್ಕೆ ರಿಯಾಕ್ಷನ್ ನಮಗೆ ನೆಕ್ಸ್ಟ್ ಮಂಡೇ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ 2ನೇ ತಾರೀಕು ಅನ್ಸುತ್ತೆ ಬಹುಶಃ. ಯಾಕಂದ್ರೆ 29 ಶುಕ್ರವಾರ ಬಂದಿದೆ. ಶುಕ್ರವಾರ 4 ಗಂಟೆ ಮೇಲೆ ಡೇಟಾ ರಿಲೀಸ್ ಆಗುತ್ತೆ. ಶನಿವಾರ, ಭಾನುವಾರ ಏನೇನ್ ಮಾರ್ಕೆಟ್ ರಜೆ, ಸೋಮವಾರ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಕಡೆ ಕೂಡ ಗಮನ ಕೊಡಬಹುದು. ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇದೆ ಅಂತ ನಾವು ನೋಡಿದ್ರೆ, ಇದು ಅಪ್ಡೇಟ್ ಆಗಿಲ್ಲ ಇನ್ನು. ಫೋರ್ಕಾಸ್ಟ್ ಬಹುಶಃ ನಾಳೆ ನಾಳೆದರಲ್ಲಿ ಅಪ್ಡೇಟ್ ಆಗುತ್ತೆ. ಆಸ್ ಆಫ್ now ಇನ್ನು ಅಪ್ಡೇಟ್ ಆಗಿಲ್ಲ. ಸೊ ನೋಡೋಣ, ಎಕ್ಸ್ಪೆಕ್ಟೇಷನ್ ಗಿಂತ ಚೆನ್ನಾಗಿ ಬಂದ್ರೆ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಜೊತೆಗೆ ಈಗ ಡೇಟಾ ಅಂತೂ ಚೆನ್ನಾಗಿ ಬರ್ತಾ ಇದೆ, ಬಟ್ ಕೆಲವೊಂದು ತಾಳಮೇಳ ಸರಿ ಆಗ್ತಿಲ್ಲ ಅನ್ನುವಂತ ಮಾತುಗಳು ಕೂಡ ಎಕನಾಮಿಸ್ಟ್ ಗಳಿಂದ ಬರ್ತಾ ಇದೆ. GDP ಮಾತ್ರ ಗ್ರೋ ಆಗ್ತಿದೆ, ಬಟ್ ಬಡವರು ಅಲ್ಲೇ ಇದ್ದಾರೆ, ಅವರ ಲೈಫ್ ಅಲ್ಲಿ ಏನು ಚೇಂಜ್ ಆಗ್ತಿಲ್ಲ ಅನ್ನೋ ರೀತಿಯ ಮಾತುಗಳು ಹಲವಾರು ಎಕ್ಸ್ಪರ್ಟ್ಸ್ ಗಳ ಕಡೆಯಿಂದ ಅಥವಾ ಎಕನಾಮಿಸ್ಟ್ ಗಳ ಕಡೆಯಿಂದ ಬರ್ತಿದೆ. ಹಾಗಾಗಿ ಏನು ನಿರ್ಧಾರವನ್ನ ತಗೊಳುತ್ತೆ ಸರ್ಕಾರ ಮುಂದಿನ ದಿನಗಳಲ್ಲಿ, ಅದು ಕೂಡ ಮ್ಯಾಟರ್ ಆಗುತ್ತೆ. ಇದನ್ನ ಚೇಂಜ್ ಮಾಡ್ಲಿಕ್ಕೆ ಏನಾದ್ರೂ ಬಜೆಟ್ ಅಲ್ಲಿ ಘೋಷಣೆಗಳನ್ನ ಮಾಡುತ್ತಾ? ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇನ್ ಮುಂದೆ ಬರುತ್ತೆ. ಯಾಕಂದ್ರೆ ಈಗ ಇದ್ದಂತ ಒಂದು ಕೀ ಇವೆಂಟ್ ಅಂತಂದ್ರೆ ಅದು ಎಲೆಕ್ಷನ್ಸ್. ಎಲೆಕ್ಷನ್ಸ್ ಆಗಿದೆ. ನೆಕ್ಸ್ಟ್ ಕೀ ಇವೆಂಟ್ ಅಂತಂದ್ರೆ ಫೆಬ್ರವರಿ 1ನೇ ತಾರೀಕು ಮಂಡನೆ ಆಗೋ ಬಜೆಟ್. ಸಾಕಷ್ಟು ನ್ಯೂಸ್ಗಳು ಇನ್ನ ಬಜೆಟ್ಗೆ ಸಂಬಂಧಪಟ್ಟಂತೆ ಪ್ರತಿದಿನ ಕೂಡ ಬರ್ತಾನೆ ಇರುತ್ತೆ, ಬರಕ್ ಶುರುವಾಗುತ್ತೆ. ಜೊತೆಗೆ ಆ ನ್ಯೂಸ್ಗೆ ತಕ್ಕಂತೆ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ನೆಕ್ಸ್ಟ್ ಬಿಗ್ ಇವೆಂಟ್ ಅದಾಗಿರುತ್ತೆ. ಅವಾಗ ಏನೆಲ್ಲ ನಿರ್ಧಾರಗಳನ್ನ ತಗೊಳ್ಬಹುದು, ಎಕ್ಸ್ಪೆಕ್ಟೇಷನ್ ಮೇಲೆ ಕೂಡ ಮಾರ್ಕೆಟ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಈ ಕಡೆ ಕೂಡ ನೀವು ಗಮನ ಕೊಡಬಹುದು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಯುಕ್ರೇನ್ ರಷ್ಯಾ ಕಾನ್ಫ್ಲಿಕ್ಟ್. ಇಲ್ಲಿ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ, ಇದು ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ ಮಾರ್ಕೆಟ್ಗೆ. ಇಲ್ಲಿಂದ ಯಾವುದೇ ದೊಡ್ಡ ನೆಗೆಟಿವ್ ನ್ಯೂಸ್ ಬರೋದು ಖಂಡಿತ ಮಾರ್ಕೆಟ್ಗೆ ಪಾಸಿಟಿವ್ ಆಗೋದಿಲ್ಲ. ಹಾಗಾಗಿ ಈ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. ಇನ್ನು FIIs DIIs activities ಕಡೆ ಬಂದ್ರೆ, FIIs ಇಲ್ಲಿವರೆಗೂ ನೋಡಬಹುದು, ನವೆಂಬರ್ ತಿಂಗಳಲ್ಲಿ 40,947 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIIs 37,259 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಜೊತೆಗೆ ಫ್ರೈಡೆ ಸೆಷನ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. 1,278 ಕೋಟಿ ಮಾತ್ರ ನೆಟ್ ಸೆಲ್ ಮಾಡಿದ್ದಾರೆ. DIIs 1,722 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಭರ್ಜರಿ ರ್ಯಾಲಿ ಅಂತ ನಾವು ನೋಡಿದ್ವಿ ಶುಕ್ರವಾರದ ಸೆಷನ್ ಅಲ್ಲಿ. ಇವರು ಕೂಡ ದೊಡ್ಡ ಮಟ್ಟದಲ್ಲಿ ಏನು ಸೆಲ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. But net selling over all ನೋಡಿದ್ರೆ 16,985 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಸಾರಿ, ನೆಟ್ ಸೆಲ್ಲಿಂಗ್ ಅಲ್ಲ, ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಬಟ್ ನೆಟ್ ಸೆಲ್ಲಿಂಗ್ 1,278 ಕೋಟಿ ಇದೆ. ಇನ್ನು ಕ್ರೂಡ್ ಆಯಿಲ್ ಕಡೆ ಕೂಡ ನಾವು ಗಮನ ಇಡಬೇಕಾಗುತ್ತೆ. Especially Russia Ukraine war escalate ಆದಷ್ಟು ಕ್ರೂಡ್ ಅಲ್ಲಿ ಚೇಂಜಸ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಕ್ರೂಡ್ ಆಯಿಲ್ ಕಡೆ ಕೂಡ ನಾವೆಲ್ಲರೂ ಗಮನ ಇಡಬೇಕಾಗುತ್ತೆ. As of now $75 range ಅಲ್ಲಿ ಟ್ರೇಡ್ ಆಗ್ತಿದೆ. 78 ವರೆಗೂ ಹೋಯ್ತು, 79 ವರೆಗೂ ಹೋಯ್ತು, ನಂತರ 72 ಬಂತು, ಮತ್ತೆ ಈಗ 75 ಬಂದಿದೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದು ಈ ವಾರ NTPC energy ಅಥವಾ ಗ್ರೀನ್ ಎನರ್ಜಿ ಹಾಗೂ ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ನ ಲಿಸ್ಟಿಂಗ್ ಇರುತ್ತೆ. ಇನ್ನು ಎನ್ವಿರೋ ಇನ್ಫ್ರಾ ಕ್ಲೋಸ್ ಆಗಿಲ್ಲ, ಬಟ್ 26ನೇ ತಾರೀಕು ಕ್ಲೋಸ್ ಆಗುತ್ತೆ. ಜೊತೆಗೆ ಶುಕ್ರವಾರ ಲಿಸ್ಟಿಂಗ್ ಇರುತ್ತೆ ಅದು ಕೂಡ. ಹಾಗಾಗಿ ಈ ಎರಡು IPOಗಳ ಲಿಸ್ಟಿಂಗ್ ಇರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ, ಜೊತೆಗೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಯಾವ ರೀತಿ ಚೇಂಜ್ ಆಗುತ್ತೆ, ಇದೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಬಹುದು ಈ ಎರಡು ಕಂಪನಿಗಳಲ್ಲೂ ಕೂಡ. ಇನ್ನು ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಗಳ ಕಡೆ ಬಂದ್ರೆ ಹಲವಾರು ಕಂಪನಿಗಳ ಇಂಟರಿಮ್ ಡಿವಿಡೆಂಡ್ ಇದೆ. ಡಿವಿಡೆಂಡ್ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಹಾಗೆ ಇದು ಎಕ್ಸ್ ಡೇಟ್ ಆಗಿರುತ್ತೆ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ದಿನಕ್ಕೆ ಮುಂಚೆ ತಗೊಳ್ಳೋರಿಗೆ ಡಿವಿಡೆಂಡ್ ಆಗ್ಬೋದು, ಬೋನಸ್ ಆಗ್ಬೋದು, ಸ್ಪ್ಲಿಟ್ ಆಗ್ಬೋದು, ಎಲ್ಲಾನು ಸಿಗುತ್ತೆ. ಈ ಡೇಟ್ಗೆ ತಗೊಳ್ಳೋರ್ಗೆ ಸಿಗೋದಿಲ್ಲ. ಹಾಗಾಗಿ ಈ ಡೇಟ್ಗೆ ಮುಂಚೆ ತಗೊಂಡಿರ್ಬೇಕಾಗುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಯಾವಾಗ ತಗೊಂಡ್ರೆ ಸಿಗುತ್ತೆ ಅಂತ. ಅದಕ್ಕಾಗಿ ಎಕ್ಸ್ ಡೇಟ್ ಇಲ್ಲಿ ಮೆನ್ಷನ್ ಆಗಿದೆ ನೋಡಿ. ಈ ಡೇಟ್ಗೆ ಮುಂಚೆ ತಗೊಳ್ಳೋರಿಗೆ ಮಾತ್ರ ಸಿಗುತ್ತೆ. ಬಟ್ ಡಿವಿಡೆಂಡ್, ಸ್ಪ್ಲಿಟ್ ಹಾಗೂ ಬೋನಸ್ ನ ಕಾರಣಕ್ಕೆ ಸ್ಟಾಕ್ ಗಳನ್ನ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿದ್ರೆ ಬೈ ಮಾಡಿ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ನಂತರ ಈ ವಾರದ ಬೋನಸ್ ಇಶ್ಯೂ ನಾವು ನೋಡಿದ್ರೆ ನೋಡಬಹುದು, ಶಕ್ತಿ ಪಂಪ್ಸ್ ನ ಬೋನಸ್ ಇಶ್ಯೂ ಇದೆ 5:1 ರೇಷಿಯೋದಲ್ಲಿ. ಅಂದ್ರೆ ಒಂದು ಶೇರ್ ಇದ್ರೆ 5 ಶೇರ್ಗಳನ್ನ ಬೋನಸ್ ಆಗಿ ಕೊಡುತ್ತೆ ಕಂಪನಿ. ನಾಳೆ ಇದೆ ಎಕ್ಸ್ ಡೇಟ್, ನಾಳೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ 80% ಡೌನ್ ತೋರಿಸುತ್ತೆ ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದ್ರೆ. ಅದಕ್ಕಾಗಿ ಭಯ ಪಡಬೇಡಿ, ಹೆದರ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಯಾಕೆಂತಂದ್ರೆ ಇದು ಬೋನಸ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಒನ್ಸ್ ನಿಮಗೆ ಬೋನಸ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಬಟ್ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಒಂದಿದ್ರೆ 5 ಆಗುತ್ತೆ, ಐದಿದ್ರೆ 25 ಆಗುತ್ತೆ, 100 ಇದ್ರೆ 500 ಶೇರ್ಗಳಾಗುತ್ತೆ. ಸ್ಟಾಕ್ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ, ಬಟ್ ನಿಮ್ಗೆ ಏನ್ ಲಾಸ್ ಆಗೋದಿಲ್ಲ. ಅಡಿಷನಲ್ ಶೇರ್ಗಳು ನಿಮ್ಮ ಅಕೌಂಟ್ಗೆ ಬಂದ್ಮೇಲೆ ಅದು ಅಡ್ಜಸ್ಟ್ ಆಗುತ್ತೆ. ಅಲ್ಲಿವರೆಗೂ ನೆಗೆಟಿವ್ ತೋರಿಸುತ್ತೆ, ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇನ್ನು ಹಲವಾರು ಕಂಪನಿಗಳ ಡಿವಿಡೆಂಡ್ ಇದೆ. ಪವರ್ ಫೈನಾನ್ಸ್ ಕಾರ್ಪೊರೇಷನ್ ನ ಇಂಟರಿಮ್ ಡಿವಿಡೆಂಡ್ ಕೂಡ ಇದೆ ನೋಡಬಹುದು. PFC 3 ರೂಪಾಯಿ 50 ಪೈಸೆ, ಅದು ನಾಳೆನೇ ಆಗಿರುತ್ತೆ ಎಕ್ಸ್ ಡೇಟ್. ಅಂದ್ರೆ ಶುಕ್ರವಾರ ತಗೊಂಡಿರೋರ್ಗೂ ಕೂಡ ಸಿಗುತ್ತೆ. ಇನ್ ಕೇಸ್ ಯಾರಾದ್ರೂ ಶಕ್ತಿ ಪಂಪ್ಸ್ ಆಗ್ಬೋದು ಅಥವಾ PFC ಆಗ್ಬೋದು, ಶುಕ್ರವಾರ ತಗೊಂಡಿದ್ರೆ ಅವ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಹಾಗೆ ಶಕ್ತಿ ಪಂಪ್ಸ್ ಅಲ್ಲಿ ಬೋನಸ್ ಕೂಡ ಸಿಗುತ್ತೆ. ಬಟ್ ನಾಳೆ ತಗೊಳ್ಳೋರಿಗೆ ಸಿಗೋದಿಲ್ಲ, ಯಾಕಂದ್ರೆ ಮಾರ್ನಿಂಗ್ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ. ಇನ್ನು ಸಾಕಷ್ಟು ಕಂಪನಿಗಳ ಡಿವಿಡೆಂಡ್ಸ್ ಇದೆ.
ಸುಮಾರು ಕಂಪನಿಗಳು ಡಿವಿಡೆಂಡ್ಸ್ ಹಾಗೂ ರೈಟ್ಸ್ ಇಶ್ಯೂ ಕಾರಣಕ್ಕೆ ಸುದ್ದಿಲಿರ್ತವೆ. ಹಾಗೆ ರಾಘವ್ ಪ್ರಾಡಕ್ಟಿವಿಟಿ ಎನ್ಹಾನ್ಸರ್ಸ್ ನ ಬೋನಸ್ ಇಶ್ಯೂ ಇದೆ ನೋಡಬಹುದು. 1:1 ರೇಷೋದಲ್ಲಿ 29 ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ಸ್ಪ್ರೈಟ್ ಅಗ್ರೋದ ಬೋನಸ್ ಇಶ್ಯೂ ಕೂಡ ಇದೆ 1:1 ರೇಷೋದಲ್ಲಿ, ಇದು ಕೂಡ 29ಕ್ಕೆ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನುಳಿದಂತೆ ಬೇರೆ ಕಂಪನಿಗಳನ್ನು ನೋಡಿದ್ರೆ ಇಲ್ಲಿ ವಿವಿಧ್ ಮರ್ಕಂಟೈಲ್ ನ ಸ್ಟಾಕ್ ಸ್ಪ್ಲಿಟ್ ಇದೆ ನೋಡಬಹುದು. ₹10 ಇರುವಂತಹ ಫೇಸ್ ವ್ಯಾಲ್ಯೂ ₹1 ಮಾಡ್ತಿದ್ದಾರೆ. ಅಂದ್ರೆ 1:10 ರೇಷೋದಲ್ಲಿ ಸ್ಪ್ಲಿಟ್ ಆಗುತ್ತೆ. ಒಂದು ಷೇರು 10 ಷೇರುಗಳಾಗುತ್ತೆ. ಅದಕ್ಕೂ ಕೂಡ 29 ಎಕ್ಸ್ ಡೇಟ್ ಆಗಿರುತ್ತೆ. ಸೊ ಈ ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.